ಜಗತ್ಪ್ರಸಿದ್ಧ ದಸರಾ ಯಶಸ್ವಿಯಾಗಿದೆ. ಈ ಸಂತಸದಲ್ಲಿ ಅರಣ್ಯಾಧಿಕಾರಿಗಳಿದ್ದಾರೆ. ನಮ್ಮ ನಿರೀಕ್ಷೆಗೂ ಮೀರಿ ದಸರಾ ಅದ್ಧೂರಿಯಾಗಿ ಜರುಗಿದೆ. ಮೈಸೂರಿನ ಅರಮನೆ ಆವರಣದಲ್ಲಿ ಡಿಸಿಎಫ್ ಪ್ರಭುಗೌಡ ಅವರು ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮ ನಿರೀಕ್ಷೆಗೂ ಮೀರಿ ಅದ್ಧೂರಿಯಾಗಿ ದಸರಾ ಜರುಗಿದೆ, ಎಲ್ಲವೂ ಕೂಡ ಕರೆಕ್ಟಾಗಿ ನಡೆದಿದೆ. ಜಂಬೂ ಸವಾರಿಯಲ್ಲಿ ಹದಿನಾಲ್ಕು ಆನೆಗಳು ಭಾಗಿಯಾಗಿ ದಸರಾ ಯಶಸ್ವಿಯಾಗಿದೆ. ಕ್ಯಾಪ್ಟನ್ ಅಭಿಮನ್ಯು ಚಿನ್ನದ ಅಂಬಾರಿ ಹೊತ್ತು ಎಲ್ಲರ ಕಣ್ತುಂಬಿದ್ದಾನೆ. ನಮ್ಮ ನಿರೀಕ್ಷೆಗೂ ಮೀರಿ ಗಜಪಡೆ ತಮ್ಮ ಜವಾಬ್ದಾರಿಯನ್ನ ನಿಭಾಯಿಸಿವೆ. ನಾಳೆ ಅಥವಾ ನಾಡಿದ್ದು ಆನೆಗಳು ವಾಪಸ್ಸು ಕಾಡಿಗೆ ತೆರಳ್ತವೆ. ಮುಂದಿನ ಬಾರಿಯೂ ಅಂಬಾರಿ ಹೊರುವ ಅವಕಾಶ ಅಭಿಮನ್ಯುವಿಗೆ ಇದೆ ಅನ್ನುವಂಥ ಮಾಹಿತಿಯನ್ನು ಕೂಡ ಡಿಸಿಎಫ್ ಪ್ರಭುಗೌಡ ಅವರು ಕೊಟ್ಟಿದ್ದಾರೆ.
ಜಗತ್ಪ್ರಸಿದ್ಧವಾದಂತಹ ಜಂಬೂ ಸವಾರಿ ಮೆರವಣಿಗೆಯನ್ನ ಕ್ಯಾಪ್ಟನ್ ಅಭಿಮನ್ಯು ಅಂಡ್ ಟೀಮ್ ಅದ್ಧೂರಿಯಾಗಿ ನೆರವೇರಿಸುವ ಮುಖಾಂತರ ಅವರ ಜವಾಬ್ದಾರಿಯನ್ನ ಯಶಸ್ವಿಗೊಳಿಸಿರ್ತಕ್ಕಂಥದ್ದು. ಇನ್ನು ಪ್ರಮುಖವಾಗಿ ಆನೆಗಳ ಆ ಒಂದು ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಭಾಗಿಯಾದಂತಹ ರೀತಿ ಇರ್ಬೋದು, ಜೊತೆಗೆ ಅರಣ್ಯಾಧಿಕಾರಿಗಳ ನಿರೀಕ್ಷೆಯಂತೆಯೇ ಅದ್ಧೂರಿಯಾಗಿ ಜಂಬೂ ಸವಾರಿ ಮೆರವಣಿಗೆ ಮುಕ್ತಾಯಗೊಂಡಿರ್ತಕ್ಕಂಥದ್ದು. ಇದೆಲ್ಲದರ ಬಗ್ಗೆಯೂ ಕೂಡ ನಮ್ಮೊಟ್ಟಿಗೆ ಮಾತನಾಡಲಿಕ್ಕೆ ಸ್ವತಃ ಡಿ ಸಿ ಎಫ್ ಪ್ರಭುಗೌಡ ಅವರಿದ್ದಾರೆ. ನಾನು ಅವ್ರನ್ನ ಮಾತನಾಡಿಸ್ತಾ ಹೋಗ್ತೇನೆ. ಸರ್, ಎಲ್ಲರ ಒಂದು ನಿರೀಕ್ಷೆ, ಎಲ್ಲರ ಒಂದು ಆಸೆ ಇವೆಲ್ಲವನ್ನು ಕೂಡ ಈಡೇರಿಸುವಂತ ಒಂದು ಕೆಲಸವನ್ನ ಅಭಿ ಗಜಪಡೆ ಮಾಡಿರ್ತಕ್ಕಂಥದ್ದು ಈ ಸಂದರ್ಭದಲ್ಲಿ.
ಹ್ಮ್, ಹೌದು, ನಮ್ಮ ಕ್ಯಾಪ್ಟನ್ ಅಭಿಮನ್ಯು ನಾಡಹಬ್ಬ ದಸರಾ ಎರಡು ಸಾವಿರದ ಇಪ್ಪತ್ತೈದನ್ನು ತುಂಬ ವಿಜೃಂಭಣೆಯಿಂದ ನಡೆಸ್ಕೊಟ್ಟಿದ್ದಾನೆ ಅಭಿಮನ್ಯು ಆ್ಯಂಡ್ ಟೀಮ್. ಸೊ ಎಲ್ಲ ಆನೆಗಳು ಕೂಡ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದು. ಫಸ್ಟ್ ಟೈಮ್ ಇನ್ the history ಎಲ್ಲ ಹದಿನಾಲ್ಕು ಎಲಿಫೆಂಟ್ಸ್ಗಳು ಪ್ರೊಸೆಷನಲ್ಲಿ ಯಾವುದೇ ವಿಘ್ನಗಳಿಲ್ಲದೆ, ಯಾವುದೇ ತೊಂದರೆ ಇಲ್ಲದೆ ನಿಧಾನವಾಗಿ ಎಲ್ಲರಿಗೂ ಕೂಡ ಏನೋ ಎಲ್ಲರಿಗೆ ಇದನ್ನು ವಿಜುವಲ್ಸನ್ನು ಕೊಟ್ಬಿಟ್ಟು ಚೆನ್ನಾಗಿ ಹೋಗಿದ್ದಾವೆ, ಏನು ತೊಂದರೆ ಇಲ್ಲ.
ಸರ್, ಮುಖ್ಯವಾಗಿ ನಿಮಗೂ ಬಂದ ಅಂದ್ರೆ ಹದಿನಾಲ್ಕು ಆನೆಗಳು ಭಾಗಿಯಾಗ್ತಾ ಇದಾವೆ ಅಂದ್ರೆ ಒಂದು ಒಂದು ಸ್ವಲ್ಪ ಯಾವ ರೀತಿ ಆಗುತ್ತೆ ಏನೋ ಈ ತರದ ಒಂದಷ್ಟು ಕುತೂಹಲಗಳಿರ್ಬೋದು ಬೇರೆ ಬೇರೆ ರೀತಿಯಾಗಿದೆ. ಯಾಕೆಂತ ಹೇಳಿದ್ರೆ ಹದಿನಾಲ್ಕು ಆನೆಗಳು ಪ್ರತಿ ಬಾರಿಯೂ ಕೂಡ ದಸರಾಗೆ ಬರ್ತಾ ಇದ್ವು. ಆದ್ರೆ ಒಂಬತ್ತು ಆನೆಗಳು ಹತ್ತು ಆನೆಗಳು ಈ ತರ ಬಳಕೆ ಆಗ್ತಾ ಇತ್ತು. ಈ ಸರಿ ಸಂಪೂರ್ಣವಾದಂತಹ ಆನೆಗಳು ಬಳಕೆ ಆಗಿದ್ದಾವೆ.
ಹೌದು, ಯಾಕಂದರೆ ನಾವು ರಿಸರ್ವ್ಡ್ ಎಲಿಫೆಂಟ್ಸ್ ಅಂತ ಪ್ರತಿ ಟೈಮ್ ಇಟ್ಟಿದ್ವಿ. ಏನಾದರೂ ಈಗ ಲಾಸ್ಟ್ ಟೈಮ್ ಏನಾಗ್ತಿತ್ತು ಅಂದರೆ ಪೂಜೆ ಲೇಟ್ ಆಗೋಯ್ತು, ಖಾಸಗಿ ದರ್ಬಾರ್ಗೆ ಹೋಗಿರುವಂಥ ಎರಡು ಆನೆಗಳು ಬರೋಕ್ಕಾಗಲಿಲ್ಲ, ಅವುಗಳನ್ನು ಕಳ್ಸೋಕ್ಕಾಗಲ್ಲ. ಈ ಟೈಮ್ ಪ್ರತಿ ವರ್ಷ ಏನಾದರೂ ಒಂದು ಎರಡು ಮೂರು ಎಲಿಫೆಂಟ್ಸ್ಗಳನ್ನ ಕಳ್ಸೋಕ್ಕಾಗದೇ ಇರೋ ಸ್ಥಿತಿಯಲ್ಲಿ ಇರ್ತಿತ್ತು. ಬಟ್ ಈ ವರ್ಷ ಎಲ್ಲ ಕೂಡ ಆನೆಗಳು ಫಿಟ್ಟಾಗಿ ಮತ್ತು ಚೆನ್ನಾಗಿ ನಮ್ಮ ಡಾಕ್ಟ್ರು ಕೂಡ ಚೆನ್ನಾಗಿ ನೋಡ್ಕೊಂಡಿದ್ರು. ಹಾಗಾಗಿ ಚೆನ್ನಾಗಿದ್ದು ಆನೆಗಳು. ಹಾಗಾಗಿ ಯಾಕೆ ಬಿಡಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಕನ್ಸರ್ವೇಟರ್ದು ಪರ್ಮಿಷನನ್ನು ತಗೊಂಡು ಇಮಿಡಿಯೇಟು ನಾವು ಕಳಿಸ್ಕೊಟ್ವಿ.
ಸರ್, ಇನ್ನು ಮುಖ್ಯವಾಗಿರೋದು ಆನೆಗಳು ಪ್ರತಿ ಬಾರಿಯೂ ಕೂಡ ಕಾಡಿನಿಂದ ನಾಡಿಗೆ ಬಂದಂತಹ ಸಂದರ್ಭದಲ್ಲಿ ಅವ್ರಿಗೆ ಪೌಷ್ಟಿಕ ಆಹಾರಗಳನ್ನು ಕೊಡಲಾಗುತ್ತೆ, ತರಬೇತಿ ಕೊಡಲಾಗುತ್ತೆ. ಅದೆಲ್ಲ ನಿಮ್ಮ ನಿರೀಕ್ಷೆ ಮೀರಿಸಿದಷ್ಟು ಪೌಷ್ಟಿಕ ಆಹಾರಗಳು ಅವಕ್ಕೆ ದೊರಕಿದ್ವು ಅಂತಲೂ ಕೂಡ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಮೊನ್ನೆಯ ಒಂದು ತೂಕವನ್ನು ನೋಡಿದಂತಹ ಸಂದರ್ಭದಲ್ಲಿ.
ಹಾಂ ಹೌದು, ಯಾಕಂದರೆ ನೀವು ಏನೋ ಹೇಳಿ ನಾವು ಹೇಳ್ತೀವಿ ಮನುಷ್ಯ ಯಾವಾಗಲೂ ಸುಖದಲ್ಲಿದ್ದಾಗ ಸ್ವಲ್ಪ ವೇಟ್ ಗೇನ್ ಆಗ್ತಾನೆ ಅಂತ. ಅವು ಕೂಡ ಅಷ್ಟೇ. ಈಗ ನಾವು ಅದನ್ನು ಆ ಥರ ನೋಡಿಕೊಂಡ್ರೆ ನಾವು ಇಷ್ಟೊಂದು ದೊಡ್ಡ ಫಂಕ್ಷನ್ ಮಾಡುವಾಗ, ದಸರಾವನ್ನು ಮಾಡುವಾಗ ಏನು ವಿಘ್ನಗಳಿಲ್ಲದೆ ನಡೆಯೋಕ್ಕಾಗೋದು. ಅವುಗಳನ್ನು ಅಷ್ಟು ಚೆನ್ನಾಗಿ ಯಾವುದೇ ಸ್ಟ್ರೆಸ್ ಕ್ರಿಯೇಟ್ ಆಗದೆ ಇರುವಂಗೆ, ಯಾವುದೋ ಪ್ರೆಷರ್ ಅದ್ರ ಮೇಲೆ ಬೀಳದೇ ಇರುವಂಗೆ ನೋಡಿಕೊಂಡು ಈ ಕೆಲಸನ ಮಾಡಬೇಕಾಗತ್ತೆ.
ಆ ಇದರಲ್ಲಿ ನಮ್ಮ ಚೆನ್ನಾಗಿ ನಮ್ಮ ಗಜಪಡೆ ಚೆನ್ನಾಗಿ ಇದು ವರ್ಕ್ ಮಾಡಿದೆ ಅಂತ ಹೇಳ್ಬೋದು.
ಅಭಿಮನ್ಯು ಇದು ಕೊನೆ ದಸರಾ ಅಥವಾ ನೆಕ್ಸ್ಟ್ ಇನ್ನೊಂದು ದಸರಾ ಇದೆ, ಈ ಥರದೊಂದು ಚರ್ಚೆಗಳಿದಾವೆ ಸರ್, ಅದ್ರ ಬಗ್ಗೆ ಮಾಹಿತಿ ಹೇಳೋದಾದ್ರೆ?
ಇಲ್ಲ, ಆ ಥರ ಏನಿಲ್ಲ.
ಅಂಬಾರಿ ಹೊರ್ಲಿಕ್ಕೆ
ಈಗ ಐವತ್ತೊಂಬತ್ತು ವರ್ಷ, ಇನ್ನೂ ಒಂದು ವರ್ಷ ಅವಕಾಶ ಇದೆ.
ಇನ್ನೊಂದು ವರ್ಷ ಅವರು
ಈ ವರ್ಷ ಅವನೇನು ರಿಟೈರ್ಡ್ ಮಾಡಬೇಕು ಅಂತ ನಮಗೇನು ಅನಿಸಿಲ್ಲ. ನೋಡೋಣ, next year strength, next year ಇದ್ರ ಮೇಲೆ ಆ ವರ್ಷದಲ್ಲಿ ಡಿಸೈಡ್ ಮಾಡೋಣ ಮುಂದಿನ ವರ್ಷದಲ್ಲಿ.
ಸರ್. ಈಗ ನಿಮ್ಮ ಗಜಪಡೆ ಜೊತೆಗೆ ನಿಮ್ಮ ಒಂದು ಕಾರ್ಯ ಇರ್ಬೋದು, ಮತ್ತೆ ನಿಮ್ಮ ಸಿಬ್ಬಂದಿ ವರ್ಗದ ಕಾರ್ಯ ಇರ್ಬೋದು, ಇದೆಲ್ಲದರ ಬಗ್ಗೆ ಹೇಳೋದಾದ್ರೆ ಕೂಡ, ಯಾಕೆಂತ ಹೇಳಿದ್ರೆ ಅದ್ಧೂರಿಯಾಗಿ ನೀವು ನಿರೀಕ್ಷೆ ಮಾಡೋದಕ್ಕಿಂತ ಹೆಚ್ಚಾಗಿ ಈ ಒಂದು ಗಜಪಡೆಯ ಒಂದು ಕಾರ್ಯ ಯಶಸ್ವಿಯಾಗಿದೆ ಅಂತ ಕೂಡ ಹೇಳ್ಬೋದು.
ಹೌದು, ಖಂಡಿತ ಚೆನ್ನಾಗಿ ಮೂಡಿ ಬಂದಿದೆ. ಯಾಕಂದರೆ ಅದು ಒಬ್ಬರ ಶ್ರಮ ಅಲ್ಲ, ನಮ್ಮ ಆನೆ ಮಾವುತ ಕಾವಡೀಸು, ಸೊ ಕ್ಲೀನಿಂಗ್ ಇರೋ ಆನೆ ಲದ್ದಿ ತೆಗೆಯೋರು, ಆನೆಗೆ ಮೇವು ಹಾಕೋರು, ಆನೆ ಮೈ ತೊಳೆಯೋರು, ಮತ್ತು ಆನೆನ ನೋಡ್ಕೊಳ್ಳೋರು, ಆನೆ ಮಾವುತ ಮತ್ತು ಆನೆ ಕಾವಾಡಿ, ಎಲ್ಲ ಟೀಮ್ಗಳನ್ನು ಕೂಡ ತುಂಬ ಚೆನ್ನಾಗಿ ಅಂಬಾರಿ ಕಟ್ಟೋರು, ಅಂಬಾರಿಯನ್ನು ನೋಡ್ಕೊಳ್ಳೋರು, ಅಂಬಾರಿಗೆ ಏನೇನು ಬೇಕು ಅನ್ನೋದನ್ನು ನೋಡ್ಕೊಳ್ಳೋರು, ಎಲ್ಲ ಪ್ರತಿಯೊಂದು ತಾಲೀಮಲ್ಲಿ ಇದನ್ನು ಪೊಲೀಸ್ ಇಲಾಖೆ ಸಹಕಾರ, ಅದು ಕಂದಾಯ ಇಲಾಖೆ ಸಹಕಾರ, ಎಲ್ಲರೂ ಕೂಡ ಒಟ್ಟಾಗಿ ದಸರಾನ ಆಚರಣೆ ಮಾಡಿದ್ವಿ. ಎಲ್ಲರೂ ಕೂಡ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ದಾರೆ.
Thank you sir, thank you. ಇದಿಷ್ಟು ಡಿ ಸಿ ಎಫ್ ಪ್ರಭುಗೌಡ ಅವರ ಮಾತುಗಳು. ಮುಖ್ಯವಾಗಿ ಅವರು ಅಂದುಕೊಂಡಂತಹ ರೀತಿಯಲ್ಲೇ ದಸರಾ ಯಶಸ್ವಿಯಾಗಿದೆ. ಆ ಒಂದು ದಸರಾ ಯಶಸ್ವಿಯ ಸಂತಸದಲ್ಲಿ ಅಧಿಕಾರಿವರ್ಗವೂ ಕೂಡ ಇರ್ತಕ್ಕಂಥದ್ದು. ಈಗ ನಾಳೆ ಅಥವಾ ನಾಡಿದ್ದು ಮತ್ತೆ ಗಜಪಡೆ ತಮ್ಮೂರಿನತ್ತ ಮುಖ ಮಾಡಲಿದ್ದಾರೆ. ಕ್ಯಾಮ್ರಾ ಪರ್ಸನ್ ಜೀವನ್ ಜೊತೆ ಪುನೀತ್, ಟಿವಿ ಫೈವ್, ಮೈಸೂರು.